Huvina Hadagali ತಾಲೂಕಿನ ಸುಕ್ಷೇತ್ರ mailara ಕ್ಷೇತ್ರದಲ್ಲಿರುವ ಶ್ರೀ ಏಳುಕೋಟಿ ವಸತಿ ಶಾಲೆಯಲ್ಲಿ ರಾಜ್ಯದ ವಿಧಾನ ಪರಿಷತ್ನ ಅಣುಕು ಚುನಾವಣೆ ನಡೆಯಿತು. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಹೀಗೆ ಒಟ್ಟು 4 ಗುಂಪುಗಳನ್ನಾಗಿ ಮಾಡಿ ಪ್ರತಿ ಗುಂಪಿನಿಂದ ಒಬ್ಬೊಬ್ಬ head boy, head girl, cultural secretary, sports secretary ಹಾಗೂ ಅಸೆಂಬ್ಲಿ ಸೆಕ್ರೆಟರಿ ಹೀಗೆ 5 ಗುಂಪಿನ ವಿದ್ಯಾರ್ಥಿಗಳು ಜುಲೈ 1ರಂದು ನಾಮಪತ್ರ ಸಲ್ಲಿಸಿದ್ದರು. ಜುಲೈ 2ರಿಂದ 5ರವರೆಗೆ ಪ್ರತಿದಿನ ಬೆಳಗ್ಗೆ ಶಾಲೆ ಪ್ರಾರಂಭವಾಗುವ ಪ್ರಾರ್ಥನೆಯಲ್ಲಿ ಚುನಾವಣೆ ಪ್ರಚಾರ ಭಾಷಣ ಮಾಡಲಾಯಿತು. ಮಕ್ಕಳು ತಮ್ಮ ಅಭ್ಯಾಸದೊಂದಿಗೆ ಉತ್ತಮ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಶಾಲಾ ಆಡಳಿತ ಮಂಡಳಿಯು ಪ್ರೋತ್ಸಾಹಿಸುತ್ತಿದ್ದು, ಈ ಮಕ್ಕಳ ಚುನಾವಣೆಗಾಗಿ ಏನೆಲ್ಲ ಕಾರ್ಯಕ್ರಮಗಳನ್ನು ಆಯೋಜಿಸಿದೆ ಎಂಬುದನ್ನು ನೋಡೋಣ ಬನ್ನಿ.
A pleasant morning to all. My name is Grover K. Patil of 8th standard from Yajurveda House. Myself, Jivan of class 9. My group name is Rigveda.
Myself Prajwal Ritimat of class 9. My house name is Yajurveda.
My name is Varun Kumar. I studied in 9th standard. Today I am participate to leadership of Samaveda.
Of class 9. I am from Atharvaveda House to the post of head boy. I am facing the election of our school. Please vote.
ಈ ಏಳುಕೋಟಿ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಐತಲ್ಲ, ಇದು ಎಲ್ಲ ಈಗ ನಾನು ಬಂದಾಗಿಂದ ನೋಡ್ತೀನಿ, ಎಷ್ಟು ಸಿಸ್ಟಮ್ ಆಗಿ ಮಕ್ಕಳನ್ನ ಎಷ್ಟು ನೀಟಾಗಿ ಶಿಸ್ತಿನಿಂದ ಬೆಳೆಸಕತ್ತಾರ. ಮೂರ್ತಿ ಚಿಕ್ಕದಾದ್ರೂ ಹಿಂದೆ ದೊಡ್ಡದು ಅನ್ನಂಗೆ ಈಗಿಂದಲೇ ತಿದ್ಕೊಂತ ಬಂದು ಇದು ಮಾಡತ್ತಾರೆ. ಅದರಲ್ಲೂ ಎಲೆಕ್ಷನ್ ವಿಚಾರದಲ್ಲಿ ಸಹ ಎಲೆಕ್ಷನ್ಗೆ ನೀಟಾಗಿ ವಿದ್ಯಾರ್ಥಿಗಳು ಫಸ್ಟಿಗೆ ಅವ್ರ ತರಬೇತಿ ನೀಡಿ, ಯಾವುದು ಓಟ್ ಹಾಕ್ಬೇಕು, ಯಾವ ಥರ ಓಟ್ ಹಾಕ್ಬೇಕು, ಚಿಕ್ಕ ಮಕ್ಕಳು ಇರ್ತಾರಲ್ಲ ಅವ್ರಿಗೆಲ್ಲ ಫಸ್ಟಿಂದನೇ ತರಬೇತಿ ನೀಡಿ ಅವರಿಗೆ ಈಗಾದರೂ ಲೈನ್ ಪ್ರಕಾರ ಶಿಸ್ತಿನಿಂದ ಓಟನ್ನು ಹಾಕುವಂಥ ವ್ಯವಸ್ಥೆಯನ್ನು ಇಲ್ಲಿ ಕಲ್ಪಿಸಿದ್ದಾರೆ.
ಒಳ್ಳೆ ಪದ್ಧತಿಯಾಗಿ ವೋಟಿಂಗ್ ಹಾಕಿದ್ರು. ದೊಡ್ಡವ್ರು ಹೆಂಗೆ ಹಾಕಿದ್ರು ಹಂಗೆ ಸೇಮ್ ವೋಟಿಂಗ್. ಭಾಳ ಚೆನ್ನಾಗಿದೆ ಸಿಸ್ಟಮ್, ಒಳ್ಳೆ ಮಾಡಿಸ್ತಾರೆ.
ನಾವು ಇದರಿಂದ ನಾವಾದ್ರೂ ಶಾಲೆಗೆ ಹೋಗ್ತಿದ್ವಿ. ಕ್ಯಾಪ್ಟನ್ ಯಾರು ಹಾಕಿರಪ್ಪ ಅಂತ ಹೇಳ್ಕೊಂಡು ಅನ್ನೋದ್ರ ಜೊತೆಗೆ ಕೈ ಎಬ್ಸ್ಕೊಂಡು ಕ್ಯಾಪ್ಟನ್ ಮಾಡ್ತಿದ್ರು. ಅದ್ರಾಗ ಮಂತ್ರಿ ಪದವಿ ಕೊಡ್ತಿದ್ರು.
ಅದ್ರಾಗ ಕೆಲವೊಂದು ಹುಡುಗರು ಶಾಣೆ ಆಗ್ತಿದ್ದು, ಕೆಲವೊಂದು ಹುಡುಗರು ಶಾಣೆ ಇರ್ತಿದ್ದಿಲ್ಲ. 7 ಕೋಟಿ ವಸತಿ ಶಾಲೆ ಒಳಗೆ ನಮ್ಮ ಮಕ್ಕಳು ಮುಂದಿನ ದಿನ ಒಳ್ಳೆ ರೀತಿ ಒಳಗೆ ಎಲ್ಲ ಮಕ್ಕಳಿಗೂ ಶಿಕ್ಷಣ ಹತ್ತಕ್ಕಂತ ಹೇಳ್ಕೊಂಡು ನಮಗೆ ವಿಶ್ವಾಸ ಐತೆ ಅಂತ ಹೇಳ್ಕೊಂಡು ನಮಗೆ ಎರಡು ಮಾತುಗಳನ್ನು ಮುಗಿಸ್ತಾನೆ.
ಈ ಸ್ಕೂಲಲ್ಲಿ ತುಂಬ ಚೆನ್ನಾಗಿದೆ ರೀ. ನಮ್ಮೂರಲ್ಲಿ ನಾನು ನೋಡ್ತಾ ಇದ್ದೀನಿ, ಎಷ್ಟು ಸ್ಕೂಲ್ ನೋಡಿದ್ದೀನಿ. ಈ ಸ್ಕೂಲಲ್ಲಿ ಪದ್ಧತಿನೇ ಬೇರೆ ಇದೆ, ಬೇರೆ ಸ್ಕೂಲಲ್ಲಿ ಪದ್ಧತಿನೇ ಬೇರೆ ಇದೆ. ಈ ವೋಟಿಂಗ್ ಅನ್ನೋದು ನಾನು ನೋಡಿದ್ದಿಲ್ಲ. ಇದು ನೋಡಿ ನನಗೆ ತುಂಬ ಖುಷಿಯಾಗೈತ್ರಿ. ಭಾರಿ ಚೆನ್ನಾಗಿದೆ. ನನಗಂತೂ ಹೇಳೋಕ್ಕೂ ಮಾತೇ ಸಾಲ್ತಾ ಇಲ್ಲ, ಭಾಳ ಚೆನ್ನಾಗಿದೆ.
ಜಾಣರು ಅಂತ ಭೇದ ಭಾವ ಇಲ್ಲ, ಎಲ್ಲರಿಗೂ ಒಂದೇ ರೀತಿಯಿಂದ ನೋಡಿ ಟೀಚರ್ಸ್ ಭಾರಿ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಹೀಗೆ ಓದಬೇಕು, ಹೀಗೆ ಬರಿಬೇಕು. ಆದರೆ ಅವರಿಗೆ ಬೇರೆ ಬೇರೆ ಥರನೂ ಅಚೀವ್ಮೆಂಟ್ ಮಾಡೋಕ್ಕೆ ಅವ್ರಿಗೆ ಧೈರ್ಯ ಸಾಲಿಲ್ಲ ಅಂದ್ರೆ ಅಚೀವ್ಮೆಂಟ್ ಮಾಡೋಕ್ಕೆ ಒಂಥರ ಏನೋ ಧೈರ್ಯ ಕೊಡ್ತಾರೆ.
ಆ ಮಕ್ಕಳಲ್ಲಿ ಒಂದು ಒಳ್ಳೆಯ ಉತ್ತೇಜನ ತುಂಬೋದ್ರ ಜೊತೆಗೆ ಮಕ್ಕಳು ಎಲ್ಲರೂ ಖುಷಿಯಿಂದ ಇವತ್ತಿನ ದಿವಸ ಮತದಾನದ ಮೂಲಕ ತಮ್ಮ ಪ್ರತಿನಿಧಿಗಳನ್ನು, ಶಾಲಾ ಪ್ರತಿನಿಧಿಗಳನ್ನು, ಒಂದು ಶಾಲಾ ಒಳಿತನ್ನು ಕಾಯ್ದಕ್ಕೋಸ್ಕರ ಈ ಮಕ್ಕಳು ತಮ್ಮಲ್ಲೇ ಪ್ರತಿನಿಧಿಯನ್ನಾಗಿ ಮಾಡಿಕೊಂಡು ಅದಕ್ಕೆ ಉತ್ತೇಜನ ಕೊಡ್ತಾ ಮಕ್ಕಳನ್ನು ಒಂದು ಒಳ್ಳೆಯ ಸ್ಪರ್ಧಾಳುಗಳಾಗಿ ಇವತ್ತಿನ ದಿವಸ ಪ್ರಾಂಶುಪಾಲರು ಮತ್ತು ಇನ್ನುಳಿದ ಎಲ್ಲ ಶಿಕ್ಷಕ ಬಳಗದವರು ಸೇರಿ ಈ ಶಾಲಾ ವಲಯದಲ್ಲಿ ಶಾಲಾ ಸಂಸತ್ತನ್ನು ರಚನೆ ಮಾಡೋಕ್ಕೆ ಚುನಾವಣೆ ಮಾಡಿರ್ತಾರೆ.
ರೆಸಿಡೆನ್ಷಿಯಲ್ ಸ್ಕೂಲ್ mylar ಇವರು ನಡೆಸಿದ ವೋಟ್ ಅಂದರೆ ಸ್ಕೂಲಿನಲ್ಲಿ ವೋಟಿಂಗ್ ಮಾಡಿ ಸೆಕ್ರೆಟ್ರಿ ಆಗಲಿ ಪ್ರೆಸಿಡೆಂಟ್ ಆಗಲಿ ಈ ಥರ ಮಾಡಿದ್ದು ಇದು ಹೊಸ ಸಿಸ್ಟಮ್. ಯಾವ ಸ್ಕೂಲಲ್ಲಿ ಈ ಥರ ಇಲ್ಲ. ಇವಾಗ ಈ ಥರ ಹೊರಗಡೆ ರಾಜಕೀಯವಾಗಿ ಪೊಲಿಟಿಕಲ್ ಲೀಡರ್ಸ್ ಯಾವ ಟೈಪ್ ಆರ್ಸ್ ಬರ್ತಾರಲ್ಲ, ಅದೇ ಟೈಪ್ ಅದೇ ಸಿಸ್ಟಮ್ನೊಳಗೆ ಮಕ್ಕಳಿಗೆ ನಾಲೆಜ್ ಬೆಳೀಲಿ ಅಂತೇಳಿ ಅದೇ ಸಿಸ್ಟಮ್ ಮಾಡಿದ್ದು ನೋಡಿ ಭಾಳ ಖುಷಿ ಆಯಿತು.
ಇದೊಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅದೇ ರೀತಿ ಮಕ್ಕಳಿಗೆ ಮುಂದೆ ಅವರು ಬೆಳೆದು ದೊಡ್ಡವರಾದ ಮೇಲೆ ಯಾವ ರೀತಿ ಇರುತ್ತೆ ಎಲೆಕ್ಷನ್ನು, ಅಭ್ಯರ್ಥಿಗಳು ಯಾವ ರೀತಿ ನಾಮಿನೇಷನ್ ಫೈಲ್ ಮಾಡ್ತಾರೆ, ಅವ್ರೇನು ರೆಕಾರ್ಡ್ಸ್ ಕೊಡ್ತಾರೆ, ಯಾವ ರೀತಿ ತಿರಸ್ಕಾರ ಆಗುತ್ತೆ, ಅವ್ರು ಯಾವ ರೀತಿ ಸೆಲೆಕ್ಟ್ ಆಗ್ತಾರೆ, ನಾಳೆ ಎಲೆಕ್ಷನ್ ಹೋದಲ್ಲಿ ವೋಟ್ ಮಾಡಬೇಕಾದ್ರೆ ಯಾವ ರೀತಿ ಮಾಡ್ತಾರೆ, ಇಂಕ್ ಹಚ್ಚೋದು, ಪ್ಯಾಡ್ ಹಚ್ಚೋದು, ದಾಖಲಾತಿ ಕೇಳೋದು, ಅವರಿಗೆ ಇಷ್ಟ ಬಂದಂತೆ ಅಂದರೆ ಅವರಿಗೆ ಯಾವ ವ್ಯಕ್ತಿ ಇಷ್ಟ ಆಗ್ತಾನೆ ಆ ರೀತಿ ಆಯ್ಕೆ ಮಾಡೋಕ್ಕೆ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ. ಅದೇ ರೀತಿ ಮಕ್ಕಳಲ್ಲಿ ಇದು ಮುಂದಿನ ಬೆಳವಣಿಗೆ ಆಗಿ ಕಂಡು ಬರುತ್ತೆ.
ಜುಲೈ 6ರಂದು 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಮತದಾನದಲ್ಲಿ ಭಾಗಿಯಾಗಿದ್ದು ವಿಶೇಷವಾಗಿತ್ತು. ಒಟ್ಟಾರೆಯಾಗಿ ಚುನಾವಣೆ ವ್ಯವಸ್ಥೆ ಪ್ರಜಾಸತ್ತಾತ್ಮಕವಾದ ರೀತಿಯಲ್ಲಿ ನಡೆಯಿತು. ವಿದ್ಯಾರ್ಥಿಗಳು ತಮ್ಮ ಅಭ್ಯರ್ಥಿಯ ಆಯ್ಕೆಯನ್ನು ಇವಿಎಂ ಮೂಲಕ ಆಯ್ಕೆ ಮಾಡಲು ಮತ ಚಲಾಯಿಸಿದರು.